ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Sushmita's YouTube channel Hasanmukhi Vlogs. So ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ do subscribe. So ಇವತ್ತಿನ ಈ ವ್ಲಾಗ್ ಬಂದು ಸುಷ್ಮಿತಾ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿದೆ. ಸೊ ಸುಷ್ಮಿತಾ ಬರ್ತ್ಡೇ ಬಂದು ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್ ಇತ್ತು. ಸೊ ಆವತ್ತಿನ ಒಂದು ಸೆಲೆಬ್ರೇಷನ್ ವ್ಲಾಗ್ನ ಇವತ್ತು ಶೇರ್ ಮಾಡ್ತಾ ಇರೋದು ಆಲ್ಮೋಸ್ಟ್ ಆಫ್ಟರ್ ಅ ವೀಕ್. ಯಾಕೆ ಅಂತ ಹೇಳಿದ್ರೆ ಸುಷ್ಮಿತಾ ತುಂಬ ವರ್ಕಲ್ಲಿ ಬ್ಯುಸಿ ಇರೋದ್ರಿಂದ, especially last week was hectic ಸುಷ್ಮಿತಾಗೆ. So ಹಾಗಾಗಿ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ almost after a week share ಮಾಡ್ತಾ ಇರೋದು ಎಲ್ಲ ಆ, ತಮ್ಮೆಲ್ಲರ ಜೊತೆ. ಸೊ ಬರ್ತ್ಡೇ ಸೆಲೆಬ್ರೇಷನ್ ಹೇಗಾಯಿತು ಅಂತ. ಸೊ ಸುಷ್ಮಿತಾಗೆ ಇದು ಮದುವೆ ನಂತರ ಮೂರನೇ ಬರ್ತ್ಡೇ ಸೆಲೆಬ್ರೇಷನ್ನು. ಸೊ ಹಾಗಾಗಿ ಸುಷ್ಮಿತಾಗೆ ಫಸ್ಟು ಬರ್ತ್ಡೇಸಲ್ಲಿ ಕೇಕ್ ಕಟ್ ಮಾಡಿದ್ರಿಂದ ಸೊ ಈ ಸಲನೂ ಕೇಕ್ ಕಟ್ ಮಾಡ್ತಾರೆ ಅನ್ನೋದು ಆ್ಯಸ್ ಯೂಶುವಲ್ ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ನಾ ನಾವು ಇನ್ನೊಂದು ಸ್ವಲ್ಪ ಏನಾದ್ರು ಸ್ಪೆಷಲ್ ಮಾಡೋಣ ಇರೋದ್ರಲ್ಲೇ ಅಂತ ಅಂದ್ಬಿಟ್ಟು, ಸಿಂಪಲ್ ಆಗಾದರೂ ಸರಿ ಒಂದು ಸ್ವಲ್ಪ ಸ್ಪೆಷಲ್ ಫೀಲ್ ಮಾಡ್ಸೋಣ ಅಂತ ಹೇಳಿ ಆ, ಸಾಯಂಕಾಲ, ಯಾಕಂದರೆ ಸಂಜೆ ತನಕನೂ ಏನು ಮಾಡೋದು ಏನು ಮಾಡೋದು ಅಂತಲೇ ಪ್ಲ್ಯಾನ್ಸ್ ಇತ್ತು, ಎಲ್ಲರೂ ಆಚೆ ಹೋಗೋಣ ಅಂತ. ಬಟ್ ಆ ಟೈಮಲ್ಲಿ ಹೆಂಗೆ ಕರ್ಕೊಂಡು ಹೋಗೋದು, ಮಗು ಬೇರೆ ಇದೆ, ಸೊ ನೈಟು ಬೇಡ ಅಂತ ಹೇಳಿಬಿಟ್ಟು ಮನೇಲೇ ಏನಾದ್ರು ಒಂದು ಸಿಂಪಲ್ಲಾಗಿ ಮಾಡೋಣ ಸೆಲೆಬ್ರೇಷನು ಅಂತ ಹೇಳಿ ಆಮ್, ಆ, ಸಂಜೆ ಸೆಪ್ಟೆಂಬರ್ ಟ್ವೆಂಟಿ ಫಸ್ಟ್ ಈವ್ನಿಂಗ್ ಆರು ಗಂಟೆಗೆ ಹೋಗ್ಬಿಟ್ಟು ದೇವರಾಜ ಅರಸ್ ರೋಡ್ಗೆ ಹೋಗಿ ಹ್ಯಾಪಿ ಬ ಹ್ಯಾಪಿ ಬರ್ತ್ಡೇ ಸ್ಟ್ರಿಂಗು, ಆಮೇಲೆ ಬಲೂನ್ಸು, ಆಮೇಲೆ ಡಾಲ್ಫಿನ್ಸ್ಗೆ ಹೋಗ್ಬಿಟ್ಟು ಬಟರ್ ಸ್ಕಾಚ್ ಕೇಕು ಎಲ್ಲ ತೊಗೊಂಡು ಬಂದು, ಆ, ಸುಷ್ಮಿತಾ ಮಲ್ಕೊಂಡ ಮೇಲೆ ನಿಧಾನಕ್ಕೆ ಕೂತ್ಕೊಂಡು ಗೊತ್ತಾಗ್ದಿರಂಗೆ ಎಲ್ಲ ನೀಟಾಗಿ ಜೋಡಿಸಿ, ಆ ಹ್ಯಾಪಿ ಬರ್ತ್ಡೇ ಸ್ಟ್ರಿಂಗ್ ಎಲ್ಲ ಪೋಣಿಸಿ, ಡಬಲ್ ಟೇಪ್ ತೊಗೊಂಡು ಅಂಟಿಸಿ ಎಲ್ಲ ರೆಡಿ ಮಾಡಿಟ್ಟು ಆಮೇಲೆ ಆ, ಮಲ್ಕೊಂಡೆ. ಸೊ ಲೆವೆನ್ ಥರ್ಟಿಗೆ ಮತ್ತೆ ಅಲ್ರಾಮ್ ಇಟ್ಕೊಂಡು ಫೈನಲಾಗಿ ಒಂದು ಸಲ ಅರೇಂಜ್ಮೆಂಟ್ ಎಲ್ಲ ಮಾಡಿಕೊಂಡು ಹನ್ನೆರಡು ಗಂಟೆ ಕರೆಕ್ಟಾಗಿ ಸೆಪ್ಟೆಂಬರ್ ಟ್ವೆಂಟಿ ಸೆಕೆಂಡ್ ಅವಳನ್ನ ಎಬ್ಸಿ ಕರ್ಕೊಂಬಂದ್ವಿ ಸೆಲೆಬ್ರೇಷನ್ ಮಾಡೋಣ ಅಂತ. ಅವಳಿಗೆ ಎಕ್ಸ್ಪೆಕ್ಟೆಡ್ ಇತ್ತು ಎಬ್ಬಿಸಿದ ತಕ್ಷಣ ಏನು ಬರ್ಡ್ ಅಂದರೆ ಆ್ಯಸ್ ಯೂಶುವಲ್ ಬರ್ಡೇಗೆ ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ ಅಂತ. ಬಟ್ ಈ happy birthday balloons light off ಮಾಡಿ ಅವಳನ್ನ ಆಚೆ ಕರ್ಕೊಂಬಂದು ಆನ್ ಮಾಡಿದ ತಕ್ಷಣ she was surprised, okay ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ದೀರಾ ಅಂತ. ಆ್ಯಂಡ್ ತುಂಬ ಖುಷಿ ಪಟ್ಲು ಇನ್ಫ್ಯಾಕ್ಟ್. ಯಾಕಂದರೆ ಪ್ರತಿ ವರ್ಷ ನಾವು ಅವಳ birthday as usual cake cut ಮಾಡ್ತೀವಿ, ಇದು ಈ ಥರ ಏನು ಡೆಕೋರೇಷನ್ಸ್ ಏನೂ ಮಾಡ್ತಾ ಇರಲಿಲ್ಲ. ಸುಮ್ಮನೆ ಟೇಬಲ್ ಮೇಲೆ ಇಟ್ಟು ಕೇಕ್ ಕಟ್ ಮಾಡಿಬಿಟ್ಟು ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ಇದ್ವಿ. ಸೊ ಈ ವರ್ಷ ಒಂದು ಸ್ವಲ್ಪ ಸಿಂಪಲ್ ಆಗಾದರೂ ಸರಿ ಒಂದೇನೋ ಡೆಕೋರೇಷನ್ ಮಾಡೋಣ ಇರೋದ್ರಲ್ಲೇ ಅಂತ ಹೇಳಿಬಿಟ್ಟು ಮಾಡಿದ್ದು. So she felt very happy. And ಅದೇ ಟೈಮ್ಗೆ ಅಪ್ಪ ಅಮ್ಮನ್ನು ಕೂಡ ಎಪ್ಸಿ ಕರ್ಕೊಂಬಂದಿದ್ದು. ಸೊ ಅವರು ಕೂಡ ವಿಶ್ ಮಾಡಿದ್ರು and Sushmita felt very happy. And actually ಅವಳು ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ಲು, ಯಾಕಂದರೆ ಇತ್ತೀಚೆಗೆ ಶ್ರೀನಿಕಾ ತುಂಬ ಸಲ ರಾತ್ರಿ ಎದ್ದು ಹಠ ಮಾಡ್ತಾ ಇರ್ತಾಳೆ. ಸೊ ಇವಳಿಗೂ ನಿದ್ದೆ ಇರಲ್ಲ. ಸೊ ಆಗ್ತಾನೆ ನಿದ್ದೆ ಹತ್ತಿತ್ತು. ಸೊ ಎಪ್ಸಿ ಕರ್ಕೊಂಬಂದ್ರಿಂದ ಇನ್ನೊಂದು ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ಲು. But she felt very happy. Simple celebration but most memorable celebration ಅಂತ ಅನ್ನಿಸ್ತು. So that's it for today's vlog. So ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ, please do subscribe and please do support. ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಬರ್ಡೇ ಸೆಲೆಬ್ರೇಷನ್ ಹೇಗಿತ್ತು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಇನ್ನೊಂದು ಸಲ request, please do subscribe to our channel. ಧನ್ಯವಾದಗಳು.